ಸರ್ಕಾರ ಎತ್ತದೆ ತಾವು ಅವ್ರ ಪರವಾಗಿ ಪಕ್ಷದ ಕಾರ್ಯನಿರ್ವಹಣೆ ಮಾಡುವಂಥ ಇವತ್ತು ಮಾಧ್ಯಮಗಳು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಅದೇನೇ ಇದ್ರೂ ಕೂಡ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ, ಅದ್ರಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೀನುಗಾರರ ನಮ್ಮ Indian National Trade Union Congress ವತಿಯಿಂದ ಮೀನುಗಾರರ ಒಕ್ಕೂಟ ಇದೆ ಮತ್ತು ಮುಖ್ಯವಾಗಿ ಲ ರಿಕ್ಷಾ ಚಾಲಕ ಮಾಲಕರ ಒಕ್ಕೂಟ ಇದೆ, ಬೀದಿ ವ್ಯಾಪಾರಿಗಳ ಒಕ್ಕೂಟ ಇದೆ, ಯೂನಿಯನನ್ನು ನಾವು ಮಾಡ್ಕೊಂಡಿದ್ದೇವೆ ಮತ್ತು ಗಾರ್ಮೆಂಟ್ಸು ನೌಕರರ ಯೂನಿಯನನ್ನು ಮಾಡ್ ಮಾಡ್ಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ನಾವು ಕಟ್ಟಡ ಕಾರ್ಮಿಕರ ಯೂನಿಯನ್, ಇವತ್ತು ನಮ್ಮ ಜಿಲ್ಲಾದ್ಯಂತ ಸುಮಾರು ಹನ್ನೊಂದು ಸಾವಿರ ಕಟ್ಟಡ ಕಾರ್ಮಿಕರಿದ್ದಾರೆ. ಅದರಲ್ಲಿ ಸುಮಾರು ನಾಲ್ಕು ಸಾವಿರದ ಐದುನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕಟ್ಟಡ ಕಾರ್ಮಿಕರ ನಮ್ಮ ಇಂಟೆಕ್ ಸೆಲ್ನ ಸದಸ್ಯತ್ವವನ್ನು ನೀಡಿದ್ದೇವೆ. ಹಾಗಾಗಿ ಈ ಮಾಧ್ಯಮದ ಮೂಲಕ ಇವತ್ತು ನಾವು ಹೇಳೋದು ಭಾಳ ಸ್ಪಷ್ಟವಾಗಿ ಹೇಳೋದಷ್ಟೇ, ಬಡವರ, ನಿರ್ಗತಿಕರ, ದುರ್ಬಲರ, ಪರಿಶಿಷ್ಟ ಜಾತಿ ಜನಾಂಗದವರ ಪರವಾಗಿರ್ತಕ್ಕಂಥ ಪಕ್ಷ ಈ ರಾಷ್ಟ್ರದಲ್ಲಿದ್ದರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು. ಈಗಾಗಲೇ ನೀವು ನೋಡಿದಿರಿ, ಸಾಮಾನ್ಯವಾಗಿ ಅಧಿಕಾರದಿಲ್ಲದೆ ಇರತಕ್ಕಂಥ ಪಕ್ಷಗಳು ಚುನಾವಣೆಯ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಇಂಥ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ. ಆದರೆ ತಾವು ಈಗಾಗಲೇ ಹತ್ತು ವರ್ಷ ಅಧಿಕಾರ ನಡೆಸಿ ಈಗ ಮತ್ತೆ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿ ಜನರ ವಿಶ್ವಾಸ ಗಳಿಕೆ ಮಾಡ್ಲಿಕ್ಕೆ ಬರ್ತಿದ್ದೀರಿ ಅಂದರೆ ನೀವು ಸಂಪೂರ್ಣವಾಗಿ ಹತ್ತು ವರ್ಷದಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದೀರಿ. ಜನರ ಮುಂದೆ ಹೋಗಲಿಕ್ಕೆ ನಿಮಗೆ ನೈತಿಕ ಹಕ್ಕಿಲ್ಲ, ಮತ್ತೆ ಭರವಸೆ ಕೊಡ್ತಾ ಇದ್ದೀರಿ. ಹಾಗಾದರೆ ಮಾನ್ಯ ನರೇಂದ್ರ ಮೋದಿಯವರೇ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಹತ್ತು ವರ್ಷದಲ್ಲಿ ಯಾವ ಪುರುಷಾರ್ಥಕ್ಕಾಗಿ ನೀವು ಅಧಿಕಾರ ನಿರ್ವಹಣೆ ಮಾಡಿದ್ದೀರಿ? ಈಗ ಭರವಸೆ ಕೊಟ್ಟು ಮತ್ತೆ ಜನರನ್ನು ಮೋಸ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಚುನಾವಣಾ ಬಾಂಡ್, ಅದಕ್ಕಾಗಿ ಭರ್ಜರಿ ಸುಳ್ಳುಗಳ ಮೋದಿ ಗ್ಯಾರಂಟಿಗಳು ಅಂತೇಳಿ ನಾವು ಈಗಾಗಲೇ ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಮೋದಿ ಗ್ಯಾರಂಟಿಗಳು ಒಂದು ರೀತಿ ಕಾಳು ಜೊಳ್ಳುಗಳಿದ್ದಂತೆ ಅಂತ. ಅಚ್ಚೇ ದಿನ ಅಂದರೆ ಅನ್ ಅಂದ ಅದಾನಿ ಮತ್ತು ಅಂಬಾನಿಗಳಿಗೆ ಅಚ್ಚೇ ದಿನ ಹೊರತು ನಿಜವಾಗಿ ಬಡವರಿಗಲ್ಲ, ನಿರ್ಗತಿಕರಲ್ಲ. ಹಾಗಾಗಿ ತಾವು ಮತ್ತೊಂದು ಮಾತು ಹೇಳಿದ್ರಿ, ನಾ ಕಾವುಂಗ ನಾ ಕಾನೇ ದುಂಗ. ಈಗ ಆ ವಿಚಾರ ಮಾಡಿದರೆ ಯಾರು ನಿಜವಾಗಿ ತಾವು ಭ್ರಷ್ಟಾಚಾರ ಮಾಡಲ್ಲ, ಭ್ರಷ್ಟಾಚಾರ ಮಾಡೋರಿಗೂ ಕೊಡಲ್ಲ, ತಾವು ತಿನ್ನೋರಲ್ಲ, ತಿನ್ನೋರಿಗೂ ಕೊಡಲ್ಲ ಹೇಳ್ತಕ್ಕಂಥ ಮಾತನ್ನು ಹೇಳಿದಿರಿ. ಆದರೆ ಇವತ್ತು ನೋಡಿದರೆ ಅತ್ಯಂತ ದೊಡ್ಡ ಹಗರಣ, ಪ್ರಜಾಪ್ರಭುತ್ವದಲ್ಲೇ ಅತ್ಯಂತ ದೊಡ್ಡ ಹಗರಣವನ್ನು ತಾವು ಮಾಡಿದ್ದೀರಿ. ಇವತ್ತು ನಿಜವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿಕೊಳ್ತಾ ಇದ್ದೀರಿ. ನಾವು ಈ ಮೂಲಕ ಹೇಳೋದಷ್ಟೇ, ನಮ್ಮ ಜಿಲ್ಲಾದ್ಯಂತ ಇರ್ತಕ್ಕಂಥ, ರಾಜ್ಯಾದ್ಯಂತ ಇರ್ತಕ್ಕಂಥ, ರಾಷ್ಟ್ರಾದ್ಯಂತ ಇರ್ತಕ್ಕಂಥ ಕಟ್ಟಡ ಕಾರ್ಮಿಕರು, ಬಡವರು ನಮ್ಮ ಪರವಾಗಿದ್ದಾರೆ. ಅವರು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ, ಅದರಲ್ಲೂ ಕೂಡ ಅತ್ಯಂತ ಸುಸಂಸ್ಕೃತ, ಸಜ್ಜನ, ಅತ್ಯಂತ ಸಮರ್ಥ, ದಕ್ಷ ಅಭ್ಯರ್ಥಿಯನ್ನು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ, ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಅವರಿಗೆ. ಕಟ್ಟಡ ಕಾರ್ಮಿಕರು, ಜಿಲ್ಲಾದ್ಯಂತ ಇರ್ತಕ್ಕಂಥ ಕಾರ್ಮಿಕ ವರ್ಗದವರು, ಮೀನುಗಾರರು ಮತ್ತು ಬೀದಿ ವ್ಯಾಪಾರಿಗಳು ಮತ್ತು ಗಾರ್ಮೆಂಟ್ಸ್ ನೌಕರರು.